ವಾಲ್ಮೀಕಿ ಆಚರಣೆ ಪೂರ್ವಭಾವಿ ಸಭೆ. ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಮುದಾಯದ ಮುಖಂಡರು, ಸರ್ಕಾರಿ ಇಲಾಖೆ ಅಧಿಕಾರಿಗಳ ಸಭೆಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರಾದ ತಹಸೀಲ್ದಾರ್ ಬಾಲಕೃಷ್ಣ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರು ತಾಲೂಕು ತಹಸೀಲ್ದಾರರಾದ ಎಚ್ ಬಾಲಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಅಕ್ಟೋಬರ್ 17ರಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ದೇವನಹಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಚರಿಸುವಂತೆ ಹಾಗೂ ಪ್ರತಿ ವರ್ಷದಂತೆ ಗ್ರಾಮ ಪಂಚಾಯಿತಿಗಳಿಂದ ಪಲ್ಲಕ್ಕಿಯಲ್ಲಿ ವಾಲ್ಮೀಕಿ ಭಾವಚಿತ್ರವನ್ನ ಮೆರವಣಿಗೆ ಮೂಲಕ ಕಾರ್ಯಕ್ರಮಕ್ಕೆ ತರುವಂತೆ ದೇವನಹಳ್ಳಿಯ ಕೋಟೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನಂತರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಅಂಬೇಡ್ಕರ್ ಭವನಕ್ಕೆ ತಲುಪಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಗೆ ಮಾಡಲು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ದೇವನಹಳ್ಳಿ ವಾಲ್ಮೀಕಿಯ ಸರ್ಕಲ್ನಲ್ಲಿ ನಿರ್ಮಿಸಿರುವ ವಾಲ್ಮೀಕಿಯ ನಾಮಫಲಕದ ಸುತ್ತಲೂ ಬೀದಿ ಬದಿ ವ್ಯಾಪಾರಿಗಳು ಅಂಗಡಿ ನಿರ್ಮಿಸಿ ನಾಮಫಲಕ ಕಾಣದಂತೆ ಆಗಿದ್ದು, ನಾಮಫಲಕದ ಸುತ್ತಲೂ ಇರುವ ಅಂಗಡಿಗಳನ್ನು ತೆರವು ಮಾಡಲು ಪುರಸಭೆ ಮತ್ತು ಪೊಲೀಸ್ ಇಲಾಖೆಗೆ ತಿಳಿಸಲಾಯಿತು. ಸಮಾಜದ ಮುಖಂಡರು ಶಾಂತಿಯುತವಾಗಿ ಜಯಂತಿ ಆಚರಿಸಿ ಯಶಸ್ವಿಗೊಳಿಸಲು ತೀರ್ಮಾನಿಸಲಾಯಿತು. ವಾಲ್ಮೀಕಿ ಸಂಘದ ಅಧ್ಯಕ್ಷ ಡೇರಿ ನಾಗೇಶ್, ರಾಮಚಂದ್ರಪ್ಪ, ಮಾಚಪ್ಪ, ವಿಜಯಪುರ ರಾಮು, ಶ್ರೀರಾಮಪ್ಪ, ಡಿಎಂ ದೇವರಾಜು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Yeliyur Radhakrishna, NKS TV4 news, Devanahalli.
ಸೂಚನೆ ಪ್ರಕಾರ ಕ್ರಮ ಕೈಗೊಳ್ತೀವಿ ಸರ್. ಅದ್ರ ಬಗ್ಗೆ ಹ್ಯಾಂಡ್ ಓವರ್ ನಗರ ಪುರಸಭೆ
ಅಲ್ಲ, ಹ್ಯಾಂಡ್ ಓವರ್ಗೆ ಮುಂಚೆ ಫಸ್ಟು ರೆಡಿ ಮಾಡಿಸ್ಬಿಡಿ.
ಅದೇ ಸರ್, ಅದು ಮಾಡಿಸ್ತೀವಿ.
ರೆಡಿ ಆಗಬೇಕು. ಕಾಂಟ್ರಾಕ್ಟರ್ಗೆ ರೆಡಿ ಮಾಡಿಸ್ಬಿಡಿ.
ಸರ್, ಇವರೆಲ್ಲ ಮುಖಂಡರ ಎಲ್ಲ ಕರ್ಕೊಂಡು ಹೋಗಿ ಪರಿಶೀಲನೆ ಮಾಡಿ ಅದು ಮಾಡ್ತೀವಿ ಮಾಡ್ತೀವಿ ಸರ್.
ನೋಡಿ, ಚೇಂಜ್ ಎಲ್ಲ ಇಲ್ಲ, ಅವ್ರು ಹೇಳ್ದಂಗೆ ಮಾಡ್ಬೋದಾಗಿಲ್ಲ. ಬೇಗ ಮಾಡಿಸ್ಬಿಡಿ.
ಸೊ ಹಾಗಾಗಿ
ಸಮಾಜ ಗೊತ್ತಿಲ್ಲದೆ ಉದ್ಘಾಟನೆ ಮಾಡಿದಾರೆ, ಏನ್ ಮಾಡ್ತಾರೆ ಸರ್?
ಆ ಥರ ಮಾಡಿಸ್ಬಿಡೋದು.
ನೋಡಿ, ಯಾರಿಗೂ ಗೊತ್ತಿಲ್ಲ.
ನೀವೆಲ್ಲ ಬನ್ನಿ, ಸಮ್ಮುಖದಲ್ಲಿ ಹೋಗೋಣ. ಏನಾಗಿದೆ ಪರಿಶೀಲನೆ ಮಾಡಿ ರಿಪೋರ್ಟ್ ಮಾಡಿ.
ಅಂತ ಏಸಿಗೆ ಕೆಲಸ ಏನ್ ಮಾಡ್ಬೇಕು ನೀವು?
ಇಲ್ಲಪ್ಪ, ಇಲ್ಲದೆ
ಆಯ್ತು, ಒಂದು ನಿಮಿಷ ನೀವು ಮಾತಾಡ್ಬಿಡಿ. ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ಕಾರ್ಯಕ್ರಮ ಯಾವ ಥರ ಮಾಡಬೇಕು ಅಂತ ಎಲ್ಲ ಉತ್ತಮವಾದಂಥ ಸಲಹೆ ಸೂಚನೆಗಳನ್ನ ನೀಡಿದ್ರಿ. ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಬಹಳ ಸವಿರೂಪವಾಗಿ ನಿಮಗೆ ಪ್ರೇರಕವಾಗಿ ಹಲವಾರು ಮಾಹಿತಿಗಳು ನಿಮಗೆ ಹಂಚಿಕೊಂಡಿದ್ದಾರೆ. ಸೊ ಹಾಗಾಗಿ ಅಧ್ಯಕ್ಷತೆ ವಹಿಸಿಕೊಂಡಿದ್ದಂಥ ಮಾನ್ಯ ತಹಸೀಲ್ದಾರ್ ಅವರು ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ
ಯಶಸ್ವಿ ಮಾಡಬೇಕು ಅಂತ ಹಲವಾರು ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು, ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಸಭೆಗೆ ತಹಸೀಲ್ದಾರ್ ಮತ್ತು ಆಡಳಿತ ಅಧಿಕಾರಿಗಳು ಏನು ಕರೆದಿದ್ದಾರೆ, ಅದಕ್ಕೆ ಬರದಿರ ಗೈರಾಗಿದ್ದು ಇರೋರಿಗೆ ನಮ್ಮ ಸಂಘದಿಂದ ಧಿಕ್ಕಾರನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಒಂದೇ ನಿಮಿಷ. ಇದು ವಾಲ್ಮೀಕಿ ಸಮಾಜದ ಕಾರ್ಯಕ್ರಮದಲ್ಲಿ
ಯಾಕೆ ಅಂತಂದರೆ ಒಂದು ಸಮಾಜದ ಕಾರ್ಯಕ್ರಮದ ಕಾಳಜಿಯನ್ನು ಯಾವ ರೀತಿ ತೋರಿಸಿದ್ದಾರೆ ಅಧಿಕಾರಿಗಳು ಅನ್ನೋದು ಇಲ್ಲಿ ಎದ್ದು ಕಾಣಿಸ್ತಿದೆ.
ಸರ್, ನಾವು ಒಂದು 10 ನಿಮಿಷ ಮಾಡ್ತೀವಿ. ವಾಲ್ಮೀಕಿ ಸಮಾಜದ ಕಾರ್ಯಕ್ರಮದಲ್ಲಿ ಸರ್, 10 ನಿಮಿಷ.
ಬಂದಿರೋರಿಗೆ ಒಳ್ಳೇದಾಗಲಿ, ಬರೆದಿದ್ದವ್ರಿಗೆ ಎಚ್ಚರಿಕೆಯಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರು ನೋಟಿಸ್ ಜಾರಿ ಮಾಡಲಿ ಅಂತ ನಮ್ಮ ಕಡೆಯಿಂದ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀರಿ.
ಹೇಳಿದೆ ನೋಡಿ ಜಾರಿ ಮಾಡ್ತಾರೆ.
ಅದೇ ರೀತಿ ಏನು ಈ ಕಾರ್ಯಕ್ರಮ ಹಿಂದೆಯಿಂದ ನಡ್ಕೊಂಬರ್ತಾ ಇತ್ತು, ಆ ರೀತಿ ಚೆನ್ನಾಗಿ ಆಗಲಿ, ಎಲ್ಲರ ಸಹಕಾರ ಬೇಕು. ಮುಖ್ಯವಾಗಿ ಜನಾಂಗದ ಎಲ್ಲ ಪ್ರತಿಯೊಬ್ಬರ ಸಹಕಾರ ಇದಕ್ಕೆ ಅಗತ್ಯ. ಏನಾಗಿದೆ, ಕಳೆದ ಬಾರಿ ನಾವು ಈ ವಾಲ್ಮೀಕಿ ಭವನದ್ದು ಹೇಳಿದ್ವಿ. ಲಾಸ್ಟ್ ಟೈಮ್ ಇನ್ನೂ ಒಂದು 10 ವರ್ಷ, ಅದನ್ನು ಒಂದು 7-8 ವರ್ಷ ನಿಲ್ಸ್ಕೊಂಬಂದಂಥ ವಿಚಾರಗಳು. ನಾನು ವಿಜಯಪುರದ್ದು ಲಾಸ್ಟ್ ಟೈಮ್ ಹೇಳಿದೆ, ನಾನು ಇದು ತುರಾತುರಿಯಾಗಿ ಮಾಡೋದು ಬೇಡ, ತಿರ್ಗಿ ನಾವು ಓಪನ್ ಮಾಡ್ಕೊಂಡ್ಮೇಲೆ ಮಾಡೋಣ ಅಂತ. ಆವಾಗ ನಮ್ಮ ಗಮನ, ನಾವು ಹೇಳಿದ ಮಾತನ್ನ ಗಮನ ಕೊಡದೆ ಅವತ್ತು ಉದ್ಘಾಟನೆ ಮಾಡ್ಕೊಂಬಿಟ್ರು. ಇವತ್ತು ಅದು ಇದುವರೆಗೂ ಕೂಡ ಏನಕ್ಕೂ ಉಪಯೋಗಕ್ಕೆ ಬರ್ತಾ ಇಲ್ಲ.
ನೋಡಿ, ಈಗ ವಾಲ್ಮೀಕಿ ಅಂತಂದ್ರೆ ಎಲ್ಲರಿಗೂ ಗೊತ್ತಿರ್ತದೆ. ಅವ್ರು ಯಾರೋ ಇವರು ಬರೀ ವಾಲ್ಮೀಕಿ ಜನಾಂಗದವ್ರು ಅಂತ ಯಾರು ನೋಡ್ತಾ ಇಲ್ಲ, ನಮ್ಮನೆಗೆ ಒಂದು ಫೋಟೋ ಇದೆ. ಯಾಕಂದ್ರೆ ವಾಲ್ಮೀಕಿ ಅಂತಂದ್ರೆ ಮಹಾ ಇದು ಶ್ರೀ ರಾಮಾಯಣ ಬರೆದಂತ ಮಹಾ ಮನುಷ್ಯ ಅಂತ ಹೇಳ್ಬೋದು ನಾವು.
ಮಹಾಕವಿ ಸರ್, ಮಹಾಕವಿ.
ಮಹಾ ವ್ಯಕ್ತಿಗಳು ಅಂಥವ್ರನ್ನೆಲ್ಲ ನಾವು ಜಾತಿ ವಿಧ ಬರೋದೇ ಇಲ್ಲ ಅವ್ರಿಗೆ. ಆ ಥರ ಒಂದು ಗಣ್ಯ ವ್ಯಕ್ತಿನ ನಾವೆಲ್ಲರೂ ಸೇರಿ ಎಲ್ಲರೂ ಇಲ್ಲಿ ಅಧಿಕಾರಿ ವರ್ಗ ಇರ್ಬೋದು, ಸಮಾಜದವ್ರು ಇರ್ಬೋದು, ವಿವಿಧ ಎಲ್ಲ ಸಮಾಜದ ಜನ ಇದ್ದಾರೆ. ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಬೇಕು. ಯಾರು ಒಬ್ಬರ ಮೇಲೆ ಒಬ್ರು ಕಾಲೆಳೆಯಕ್ಕೆ ಹೋಗ್ಬೇಡ್ರಿ, ಚೆನ್ನಾಗ್ ಮಾಡ್ರಿ, ಜೋಶ್ ಇರ್ಬೇಕು. ಈ ಕಾರ್ಯಕ್ರಮಕ್ಕೆ ಬರ್ತಾ ಇದೆ, ಏನಪ್ಪ ಇದು ಇಷ್ಟು ಜನ ಮಾಡ್ತಾ ಇರ್ಬೇಕು ಅನ್ಬೇಕು. ನಾನು ನೋಡಿದ್ರೆ, ನಾನು ಇಲ್ಲಿ ಹಿಂದೆ ಇದ್ದಾಗ ಶ್ರೀರಾಮುಲು ಬಳ್ಳಾರಿಯಿಂದ ಬಂದು ರಥಯಾತ್ರೆ ಒಂದು ನೆನಪಿರ್ಬೇಕು ನಮ್ಮ ಅಧ್ಯಕ್ಷರಿಗೆ, ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡಿದಾಗ ಇಲ್ಲಿ ಬಹಳ ಅದ್ದೂರಿ ಇತ್ತು ಅವತ್ತು. ಅದನ್ನೇ ಹೇಳ್ತೀನಿ ನಾನು, ಆ ಥರ ಅದ್ದೂರಿ ನಾನು ನೋಡ್ಬೇಕು ಮತ್ತೆ ಇಲ್ಲಿ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ. ಅದೇನ್ ಮಾಡ್ತೀರಿ, ಅದು ಎತ್ತು ಮಾಡ್ತೀರಿ, ಸ್ವಲ್ಪ ಜೋಬಳಗಿರೋ ಕಾಸು ಸ್ವಲ್ಪ ಬಿಚ್ಚಿರಿ, ಸ್ವಲ್ಪ ಸಮಾಜಕ್ಕೋಸ್ಕರ ಸ್ವಲ್ಪ ಅದು ಮಾಡಿ, ಎಲ್ಲ ಅದ್ದೂರಿ ಮಾಡಿ. ನಿಮ್ಮ ಅಧ್ಯಕ್ಷರ ಕೈ ಬಲಪಡಿಸಿ. ನಮ್ಮ ಸರ್ಕಾರದಿಂದ ಏನಾಗುತ್ತೆ ನಾವು ಸ್ವಲ್ಪ ಗೌರವಯುತವಾಗಿ ನಾವು ಮಾಡ್ತೀವಿ. ಅದರಲ್ಲಿ ಬರೀ ನಾವು ಮಾಡೋದು ಸಾಲಲ್ಲ, ನೀವು ಮಾಡೋದೇ ಬಹಳ ಇದಿರೋದು. ವಾಲ್ಮೀಕಿ ಜನಾಂಗ ಇಲ್ಲಿ ಯಾರು ಬಡವರಿಲ್ಲ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ. 9 ಭಾಗ ಶ್ರೀಮಂತರಿದ್ದಾರೆ. ಅದರಿಂದ 1% ಆಗಿ ಸಾಕು ಜೊತೆ ಸೇರ್ಕೊಂತೀವಿ, ವಿಜೃಂಭಣೆ ಮಾಡೋಣ. ನನ್ನ ಕುಡಿಸಿದ್ರೆ ಅವತ್ತು ನಾವು ಕೂಡ ಎಲ್ಲರೂ ಸೇರಿ. ಯಾಕಂದ್ರೆ ಯಾರು ಸ್ವಾಡಕ್ ಹೋಗ್ಬೇಡ್ರಿ, ಒಂದು ಬರೀ ಖ್ಯಾತೆಗಳಿಂದ ಕೂಡ ಕುತ್ಕೊಳ್ಳೋದು ಬೇಡ. ಆನಂದವಾಗಿ ಕಾರ್ಯಕ್ರಮ ಆಗ್ಲಿ. ಈ ಕುಂದು ಕೊರತೆಗಳಿಗೆ ಸಪ್ರೇಟಾಗಿ ಒಂದು ಕಾರ್ಯಕ್ರಮ ಮಾಡೋಣ. ಅಲ್ಲಿ ಏನ್ ಫೈಟ್ ಮಾಡೋಣ, ಪೊಲೀಸ್ ಬೇಕಾದ್ರೆ ಕರೆಸ್ತೀನಿ, ರಿಸರ್ವ್ ಬೇಕಾದ್ರೆ ಅವತ್ತು ಯಾರ್ಯಾರು ಕುಣಿತಾರೋ ನೇತ್ರ ಒಳಗಾಕೋಣ, ಅದು ಮಾಡೋಣ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನಾನು ತಮಾಷೆಗೆ ಅಷ್ಟೇ ಇದು.